Hello, ನಮಸ್ಕಾರ ಎಲ್ಲರಿಗೂ. Welcome to Chukki Chinna YouTube channel. ಒಂದು ಊರಿನಲ್ಲಿ ಮೂವರು ಸ್ನೇಹಿತರು ಅನಿರುದ್ಧ್, ನಿಹಾಲ್, ನಿಖಿಲ್. ಅನಿರುದ್ಧ್ನ ಹಳ್ಳಿ ಮನೆಗೆ ಹೋಗಬೇಕೆಂದು ಡಿಸೈಡ್ ಮಾಡುತ್ತಾರೆ. ಹಾಗಿರುವಾಗ ಅನಿರುದ್ಧ್ಗೆ ಒಂದು ಕರೆ ಬರುತ್ತದೆ. ಅವರ ತಾಯಿ ಕರೆ ಮಾಡಿ ಹಳ್ಳಿಗೆ ಬರುವಾಗ ಕಾಡಿನ ಮಧ್ಯದಿಂದ ಬರುವುದರಿಂದ ಕತ್ತಲೆ ಆಗುವ ಮೊದಲೇ ಬನ್ನಿ ಎಂದು ಹೇಳುತ್ತಾರೆ. ಈಗ ಈ ಮೂರು ಗೆಳೆಯರ ಪಯಣ ಶುರುವಾಗುತ್ತದೆ. ತುಂಬಾ ಖುಷಿಯಿಂದ ಒಬ್ಬರನ್ನೊಬ್ಬರು ಕಾಲು ಎಳೆಯುತ್ತಾ ಸಾಗುತ್ತಿರುತ್ತಾರೆ. ದಾರಿಯ ಮಧ್ಯೆ ಟೀ ಕುಡಿಯಲು ಗಾಡಿ ಸ್ಟಾಪ್ ಮಾಡುತ್ತಾರೆ. ಟೀ ಕುಡಿಯುತ್ತಿರುವಾಗ ದಾರಿ ಹೋಕನು ಇವರನ್ನು ಕಂಡು, ನೀವು ಕತ್ತಲಾಗುವ ಮೊದಲು ಹಳ್ಳಿಗೆ ಹೋಗಿ ಸೇರಿಕೊಳ್ಳಿ, ಈ ಕಾಡಿನ ಮಧ್ಯೆ ಹಕ್ಕಿಗಳು ಹಾಡು ವಿಚಿತ್ರವಾಗಿ ಕೇಳುತ್ತದೆ ಎಂದು ಹೇಳಿ ಹೋಗುತ್ತಾನೆ. ಇವರು ಆ ವಿಷಯವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ. ಇವರು ಸಂಜೆಯ ಹೊತ್ತಿಗೆ ಕರೆಕ್ಟಾಗಿ ಕತ್ತಲಾಗುವ ಮುನ್ನವೇ ಹಳ್ಳಿಗೆ ಬಂದು ರೀಚ್ ಆಗುತ್ತಾರೆ. ತಾಯಿ ಖುಷಿಯಿಂದ ಅವರನ್ನು ಮಾತನಾಡಿಸಿ ಕುಡಿಯಲು ಚಾ ನೀಡುತ್ತಾ ಒಂದು ವಿಚಿತ್ರ ಕತೆ ಶುರು ಮಾಡುತ್ತಾರೆ. ನಮ್ಮ ಹಳ್ಳಿಯ ಹತ್ತಿರದ ಕಾಡಿನಲ್ಲಿ ರಾತ್ರಿಯೆಲ್ಲ ಹಕ್ಕಿಗಳು ಒಂದೇ ರಾಗದಲ್ಲಿ ಹಾಡುತ್ತವೆ. ಆ ಹಾಡು ಕೇಳಿದವರು ಹೇಳುತ್ತಾರೆ, ಅದು ಆಕರ್ಷಣೆಯಲ್ಲ, ಭಯ ಉಂಟು ಮಾಡುತ್ತದೆ ಎಂದು. ಊರಿನ ಜನರೆಲ್ಲ ಅಲ್ಲಿ ದೆವ್ವಭೂತವಿದೆ ಎಂದು ಹೇಳುತ್ತಾರೆ. ಸಂಜೆಯ ನಂತರ ಯಾರು ಕೂಡ ಆ ರಸ್ತೆಯಲ್ಲಿ ಹೋಗುವುದಿಲ್ಲ ಎಂದು ಹೇಳುತ್ತಾರೆ. ಅನಿರುದ್ಧ್ ನಗುತ್ತಾ, ಅಮ್ಮ, ಹಕ್ಕಿಯ ಹಾಡಿಗೂ ಭಯಪಡುವವರು ಇದ್ದಾರಾ ಹೇಳಿ ತಮಾಷೆ ಮಾಡುತ್ತಾನೆ. ಮೂವರು ಸ್ನೇಹಿತರಿಗೆ ಈ ವಿಷಯದಲ್ಲಿ ಈಗ ಆಸಕ್ತಿ ಹೆಚ್ಚಾಗುತ್ತದೆ. ಒಮ್ಮೆ ಹೋಗಿ ಚೆಕ್ ಮಾಡೋಣ ಎಂದು ನಿರ್ಧರಿಸುತ್ತಾರೆ. ಆ ದಿನ ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಎಲ್ಲರೂ ಮಲಗಿದ ನಂತರ ಅವರು ಮೂವರು ಮೊಬೈಲ್, ಟಾರ್ಚ್, ಸ್ನ್ಯಾಕ್ಸ್ ಜೊತೆಗೆ ಕಾಡಿನ ಕಡೆ ಪಯಣ ಬೆಳೆಸುತ್ತಾರೆ. ಅಲ್ಲಿ ಹಕ್ಕಿಗಳು ನಿಜವಾಗಿ ಹಾಡುತ್ತಿದ್ದರೆ ರೆಕಾರ್ಡ್ ಮಾಡಬೇಕೆಂದುಕೊಳ್ಳುತ್ತಾರೆ. ಅವರು ತಲುಪಿದರು ದೊಡ್ಡ ಆಲದ ಮರದ ಬಳಿ. ಅಲ್ಲಿ ಅನೇಕ ಹಕ್ಕಿಗಳು ಒಂದೇ ರಾಗದಲ್ಲಿ ಹಾಡುತ್ತಿರುತ್ತವೆ. ಹಾಡು ಮಧುರ, ಮನಸ್ಸು ಸೆಳೆಯುವಂತಹದ್ದು. ನಿಹಾಲ್ ರೆಕಾರ್ಡಿಂಗ್ ಪ್ರಾರಂಭ ಮಾಡುತ್ತಾನೆ. ರೆಕಾರ್ಡಿಂಗ್ ಪ್ರಾರಂಭ ಮಾಡಿದ ಸ್ವಲ್ಪ ನಿಮಿಷದ ಬಳಿಕ ಶಬ್ದ ಬದಲಾಗುತ್ತದೆ. ಹೃದಯದ ಬಡಿತ ಜೋರಾಗುತ್ತದೆ. ಆ ಹಾಡು ಕಿರುಚುವ ಶಬ್ದವಾಗಿ ಪರಿವರ್ತನೆಯಾಗುತ್ತದೆ. ಹಕ್ಕಿಗಳ ಕಣ್ಣುಗಳು ಕತ್ತಲಿನಲ್ಲಿ ಬೆರಗುಗೊಳ್ಳುವಂತೆ ಹೊಳೆಯುತ್ತದೆ. ಹಕ್ಕಿಗಳು ಒಂದಾದರ ಮೇಲೆ ಒಂದೊಂದಾಗಿ ಕೂಗುತ್ತವೆ. ಕೂಗು ಚಿಕ್ಕ ಚಿಕ್ಕ ತರಂಗದಂತೆ ಮನುಷ್ಯನ ಮೆದುಳಿಗೆ ನುಗ್ಗುವಂತಹ ಅನುಭವವಾಗುತ್ತದೆ. ಈ ಮೂವರು ಕಿವಿ ಮುಚ್ಚಿಕೊಳ್ಳುತ್ತಾರೆ. ಗಾಬರಿಯಿಂದ ಕಾರಿನ ಕಡೆಗೆ ಓಡಿ ಹೋಗುತ್ತಾರೆ. ಕಾರನ್ನು ಸ್ಟಾರ್ಟ್ ಮಾಡಿ ಮನೆ ಕಡೆ ಬರುತ್ತಾರೆ. ಮನೆ ತಲುಪಿದಾಗ ಮಾವನವರು ಬೆಂಚ್ ಮೇಲೆ ಶಾಂತವಾಗಿ ಕುಳಿತಿದ್ದರು. ಅವರಿಗೆ ಅನುಮಾನ ಬರುತ್ತದೆ, ಈ ಮೂವರು ಕಾಡಿಗೆ ಹೋಗಿದ್ದಾರೆ ಎಂದು.
ಈ ಮೂರು ಸ್ನೇಹಿತರು ಬೆರಗಾಗುತ್ತಾರೆ. ಅಮ್ಮ ಹೇಳುತ್ತಾರೆ, ಮಕ್ಕಳೇ, ಪ್ರತಿಯೊಂದು ಶಬ್ದ ರಾಗವಲ್ಲ, ಕೆಲವೊಂದು ಶಬ್ದಗಳು ಆತ್ಮದ ಎಚ್ಚರಿಕೆ ಎಂದು. ಆ ಘಟನೆ ನಡೆದ ನಂತರ ಮೂವರಿಗೂ ನಿದ್ದೆ ಬಾರದೆ ಒಂದೇ ಪ್ರಶ್ನೆ ಕಾಡುತ್ತಿತ್ತು. ಹಕ್ಕಿಗಳು ಹಾಗೆ ಹಾಡುವುದಕ್ಕೆ ನಿಜವಾದ ಕಾರಣ ಏನು? ಈ ಸಲ ಪತ್ತೆ ಮಾಡಲೇಬೇಕೆಂದು ಅವರು ಮತ್ತೆ ಕಾಡಿಗೆ ಹೋಗುತ್ತಾರೆ. ಈ ಬಾರಿ ರೆಕಾರ್ಡಿಂಗ್ ಮೂಡಲ್ಲ, ಅಲರ್ಟ್ ಮೋಡಲ್ಲಿ ಹೋಗುತ್ತಾರೆ. ಅದೇ ಮರದ ಹತ್ತಿರ ಹೋದಾಗ ಅವರು ಭಯಾನಕ ದೃಶ್ಯವನ್ನು ನೋಡುತ್ತಾರೆ. ಹೊಗೆ, ಬೆಳಕು, ವೃತ್ತಾಕಾರದ ಗುಂಪು, ಹಲವರು ಕಪ್ಪು ಬಟ್ಟೆಯಲ್ಲಿ, ಮುಖ ಬಣ್ಣದೊಂದಿಗೆ ಬೆಂಕಿಯ ಹೋಮಗಳ ಮಧ್ಯೆ ಹಕ್ಕಿಗಳನ್ನಿರಿಸಿ ಮಂತ್ರ ಪಠಿಸುತ್ತಿದ್ದರು. ಅದು ಬ್ಲ್ಯಾಕ್ ಮ್ಯಾಜಿಕ್ ಎಂದು ಇವರಿಗೆ ತಿಳಿಯುತ್ತದೆ. ಹಕ್ಕಿಗಳು ಕುಗ್ಗಿದ್ದವು, ಅದರಿಂದಲೇ ಈ ತರ ಕಿರುಚುವಂತಹ ಶಬ್ದ ಕೇಳುವುದು ಎಂದು ತಿಳಿಯುತ್ತದೆ. ಅವರು ತಕ್ಷಣವೇ ವಿಡಿಯೋ ಶೂಟ್ ಮಾಡಿ ಅಲ್ಲಿಂದ ಹೊರಡುತ್ತಾರೆ. ಹಳ್ಳಿಗೆ ತಲುಪಿ ಗ್ರಾಮಸ್ಥರಿಗೆ ಮತ್ತು ಹಳ್ಳಿಯ ಜನರಿಗೆ ವಿಷಯವನ್ನು ತಿಳಿಸುತ್ತಾರೆ. ಪೊಲೀಸ್ಗೆ ಮಾಹಿತಿಯನ್ನು ನೀಡುತ್ತಾರೆ. ಆ ಕಾಡಿಗೆ ಪೊಲೀಸ್ ದಾಳಿ ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ ಗ್ಯಾಂಗ್ ಅರೆಸ್ಟ್ ಆಗುತ್ತದೆ ಮತ್ತು ಹಕ್ಕಿಗಳು ಬಿಡುಗಡೆಯಾಗುತ್ತದೆ. ಅವತ್ತಿನಿಂದ ಕಾಡಿನಲ್ಲಿ ಯಾವ ತರದ ಹಕ್ಕಿ ಹಾಡು ಕೇಳುವುದಿಲ್ಲ. ಕಾಡು ಶಾಂತವಾಗಿರುತ್ತದೆ. ನಾವು ದಿನನಿತ್ಯ ನೋಡುವ ಮತ್ತು ಕೇಳುವ ಎಲ್ಲ ವಿಷಯಗಳು ಸತ್ಯವಲ್ಲ. ನಾವು ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡುವುದು ಮುಖ್ಯ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.